ಗರಗದ ಮಡಿವಾಳಜ್ಜ, ನವಲಗುಂದ ನಾಗಲಿಂಗಜ್ಜ, ಶಿಶುನಾಳ ಶರೀಫಜ್ಜ, ಗದುಗಿನ ಶಿವಾನಂದಪ್ಪ, ಸದ್ಗುರು ಸಿದ್ಧಾರೂಢರು, ಇವರೆಲ್ಲ ಸಮಕಾಲೀನರು, ಸಮಕಾಲೀನರು ಇವರೆಲ್ಲ. ಹುಬ್ಬಳ್ಳಿಗೆ ಹೋಗ್ಬೇಕಂತ ನವಲಗುಂದ ನಾಗಲಿಂಗ ಹೊಂಟಿದ್ದಂತ. ನವಲಗುಂದ ನಾಗಲಿಂಗನ ಕೈಯಾಗ ಯಾವತ್ತು ಕೊಡ್ಲಿ. ಬಹಳ ಸಿಟ್ಟಿನ ಮನುಷ್ಯ, ಅವತಾರಿ ಪುರುಷ, ನಿಜವಾದ ತತ್ವಜ್ಞಾನಿ ನವಲಗುಂದ ನಾಗಲಿಂಗಪ್ಪ. ಬಹಳ ದೊಡ್ಡ ತಪಸ್ವಿ. ನಿಮ್ಗೆ ಹೇಳ್ತೀನಿ ರೀ, ಅವರಂತೆಕ ಇಂಥ ಸಿದ್ಧಿ ಇರ್ತಾವ. ಅವರು ನೀವು ಏನು ಬೇಡ್ತೀರಿ ಅದನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಸದ್ಗುರುನಾಥನಲ್ಲಿ ಅದ. ಇನ್ನು ದೇವ್ರ ಹತ್ತಕ್ಕಿಲ್ಲ, ಗುರುವಿನ ಹತ್ತಿರ ಅದ. ಅದಕ್ಕೆ ಶಾಸ್ತ್ರದೊಳಗೆ ಇರ್ತಾರೆ ನೋಡ್ರಿ, ಏನಂತಂದ್ರ ನಗುರೋರಧಿಕಂ ನಗುರೋರಧಿಕಂ ನಗುರೋರಧಿಕಂ. ಗುರುವಿನಕ್ಕಿಂತಲೂ ದೊಡ್ಡವರು ಜಗತ್ತಿನೊಳಗೆ ಯಾರೂ ಇಲ್ಲ ತಾಯಿಯಂದಿರ, ಯಾರೂ ಇಲ್ಲ. ನವಲಗುಂದ ನಾಗಲಿಂಗಪ್ಪ ಹುಬ್ಬಳ್ಳಿಗೆ ಹೋಗ್ಬೇಕಂತ ಹೋಗುವಾಗ ಹಂಗ ಊರೊಳಗೆ ಅಲ್ಲೇ ಸಂಚಾರ ಮಾಡ್ಕೊಂತ ಊರಿಗೊಂದು ವಸ್ತಿ ಮಾಡ್ಕೊಂತ, ಮತ್ತೇನು ಕಾರ್ಗಡೆ ಇಲ್ಲ, ಸೈಕಲ್ ಮೋಟ್ರ್ ಇಲ್ಲ, ಸೈಕಲ್ ಇಲ್ಲ, ಮಹಾತ್ಮರೆಲ್ಲ ನಡ್ಕೋತನ ಸಂಚಾರ ಮಾಡ್ತಿದ್ರು. ನೀವು ಮಾಡ್ತಿದ್ರಿ ಬಿಡ್ರಿ ಮೊದಲೆಲ್ಲ, ಈಗ ನಿಮಗೆಲ್ಲ ಬಂದಾವ ಗಾಡಿಗಳು, ಕಾಲು ಹೋಗ್ಯಾವ, ಕಾರ್ ಗಾಡಿ ಬಂದಾವ, ಹೌದಿಲ್ರಿ? ಸೌಡ ಇಲ್ಲಿ ಯಾರಿಗೂ. ಆಗ ಊರಿಗೆ ಹೋದ್ರೆ ಅಂದ್ರೆ ನಮ್ಮ ಶರಣರು ನೋಡ್ರಿ, ಯಾರಿಗಾರ ಯಾರ ಮನೆಗಾರ ಬೇರೂರಿಗೆ ಊರಿಗೆ ಹೋದ್ರೆ, ಬೀಗರ ಮನೆಗೆ ಹೋದ್ರೆ 8-8 ದಿವಸ ಇದ್ದು ಬರ್ತಿದ್ರು. ಇದು ಬರ್ತಿದ್ದಿಲ್ರಿ ಮೊದಲು. ಈಗ 8 ನಿಮಿಷ ಇರಾಕ ಟೈಮ್ ಇಲ್ಲ. ಹೋದ ಕೂಡಲೇ ಭೇಟಿಯಾಗಿ ಆರಾಮದಿರಿ ಆರಾಮದಿರಿ, ಹಾಂ ನೋಡಿ ನಡೀನ್ರ ನಾವು ಬರ್ತೀವ್ರ, ಬಂದ ಬಿಡುದ್ರಿ, ಟೈಮ್ ಇಲ್ಲ. ನಡ್ಕೊಂತ ಆಗಿನ ಕಾಲದಾಗ 4 ದಿವಸ ನಡ್ಕೋತ ಹೋಗುದು, 8 ದಿವಸ ಅಲ್ಲಿರುವುದು, 8 ದಿವಸ ಬರುದು. ನವಲಗುಂದ ನಾಗಲಿಂಗಪ್ಪಜ್ಜ ನಡ್ಕೊಂತ ಸಂಚಾರ ಮಾಡ್ಕೊಂತ ಹೋಗೋ ಸಂದರ್ಭದೊಳಗೆ ಹಾದಾಗ ಏನು ಒಂದಿಟ್ಟು ಹಸು ಆಯ್ತೋ ಏನೋ ಗೊತ್ತಿಲ್ಲ, ಏನ ಅವ ಪವಾಡ ಮಾಡ್ಬೇಕಂತ ಗೊತ್ತಿಲ್ಲ. ಹೋಗೋ ಸಂದರ್ಭದೊಳಗೆ ಒಬ್ಬಕ ಅಜ್ಜಿ ಮನೆ ಮುಂದೆ ಬಾಗಿಲ ಮುಂದೆ ಕುಂತಿದ್ಲು. ಆಕೆ ಎದ್ದು ಓಡಿ ಬಂದು ನವಲಗುಂದ ನಾಗಲಿಂಗಪ್ಪನಿಗೆ ನಮಸ್ಕಾರ ಮಾಡಿದ್ಲು. ನಮಸ್ಕಾರ ಮಾಡಿದ ಕೂಡಲೇ ಎದ್ದು ನಿಂದಿರ್ತಾಳ. ನವಲಗುಂದ ನಾಗಲಿಂಗಪ್ಪಂದ, ಯವ್ವ ನನಗೊಂದು ಚರಿಗೆ ಹಾಲು ಕೊಡಯವ್ವ ಕುಡ್ಯಾಕ, ಹಾಲು ಕುಡ್ಯಂಗಾಗ್ಯದ. ಆಕೆ ಅಂದ್ಲು, ಯಪ್ಪ ನಮ್ಮ ಮನ್ಯಾಗ ಹಾಲು ಇಲ್ಲೋ ತಂದೆ, ಮತ್ತೇನಾರ ಬೇಡಿದ್ರೆ ಕೊಡ್ತೀನಿ ನೋಡಪ್ಪ, ರೊಟ್ಟಿ ಬೇಡು, ಆನಂತರ ನುಚ್ಚು ಬೇಡು, ನಂತರ ಅಂಬಲಿ ಬೇಡು, ಮನ್ಯಾಗ ಎಲ್ಲ ಅದರಿಯಪ್ಪ, ನಮ್ಮ ಮನ್ಯಾಗ ಹಾಲು ಒಂದಿಲ್ಲ ನೋಡ್ರಿಯಪ್ಪ, ಅದಕ್ಕೆ ಮತ್ತೇನು ಕೊಡ್ರಿ? ನನಗೇನು ಬೇಕಾಗಿಲ್ಲ, ನನಗೆ ನಿಮ್ಮ ಮನ್ಯಾಗ ಹಾಲ ಬೇಕು ನನಗೆ. ಅವ ಅಂದ, ಇಲ್ರಿಯಪ್ಪ ನೋಡಿದ ಒಂದು ಆಕಳ ಕಟ್ಟಿನಿ ನಾ ಎಲ್ಲ, ನಿಮ್ಮಂಥವ್ರು ಮಹಾತ್ಮರು ಬಂದ್ರಂದ್ರೆ ಒಂದಿವ್ಸ ಹಾಲು ಬೇಕು ಚಾಕ್ ಅಂತ ತಿಳ್ಕೊಂಡು ಒಂದು ಆಕಳ ಕಟ್ಟಿನಿ ಕರೆ, ಇನ್ನ ಸಾಂದದರಿಯಪ್ಪ, ಅದು ಕನ್ಯೆ ಆದ ಆಕಳ, ಇನ್ನ ಕಟ್ಟಿಲ್ಲ, ಅದು ಗರ್ಭ ಆಗಿಲ್ಲ, ಅದು ಇಳ್ದಿಲ್ಲ, ಇನ್ನ ಕನ್ಯೆ ಆದರಿಯಪ್ಪ, ಅದಕ್ಕೆ ನಮ್ಮಲ್ಲಿ ಹಾಲಿಲ್ಲ. ಬಾಗಲು ಇದುವರೆಗೆ ನಿಂತಿದ್ದ, ಹಿಂಗ ನೋಡ್ದ, ಆಕಳ ಮನಗಂಡ ಬೆಳೆದಿತ್ತು, ದೊಡ್ಡದಾಗಿತ್ತು, ಆದ್ರೆ ಇನ್ನ ಗರ್ಭವತಿ ಆಗಿದ್ದಿಲ್ಲ.
ಇಲ್ರಿ ಅಜ್ಜಿ, ನನಗೆ ಒಂದು ಚರಿಗೆ ನೀ ಹಾಲು ಕೊಡಬೇಕು ಅಂತಂದಾಗ, ಯಪ್ಪ ಇಲ್ಲೋ ತಂದೆ, ನನ್ನ ಕಾಡಬೇಡೋ ಯಪ್ಪ, ನೀನು ಮಹಾತ್ಮ, ನಿಮ್ಮಲ್ಲಿ ಶಾಪಾನುಗ್ರಹ ಸಾಮರ್ಥ್ಯ ಇರ್ತದೆ, ನನಗೇನು ಅನ್ಬೇಡೋ ತಂದೆ, ನಮ್ಮ ಮನ್ಯಾಗ ಹಾಲಿಲ್ಲ ನೋಡ ಆಕಳದ ಅಂತಂದಾಗ, ಅದ ಆಕಳ ಹಿಂಡಿ ಕೊಡುವ ಅಂದ. ಆಕೆ ಅಂದ್ಲು, ಈ ಸ್ವಾಮಿಗಳಿಗೆ ಬುದ್ಧಿನೇ ಇರಂಗಿಲ್ಲ ಅಂದ್ಲಕ್ಕಿ. ಈ ಸಂತರಿಗೆ ಸಾಧುಗಳಿಗೆ ಬುದ್ಧಿನೇ ಇರಂಗಿಲ್ಲ ಅಲ್ರಿ, ಅದು ಇನ್ನ ಇಳ್ದಿಲ್ಲ ಹೆಂಗೆ ಹಿಂಡ್ತದ ರೀ, ಅದು ಇಳಿದ್ರ ಹಿಂಡ್ತದ, ಅದು ಇಳ್ದಿಲ್ಲ ಹೆಂಗೆ ಹಿಂಡ್ತದ ಅಂತಂದಾಗ, ಯಾಕವ್ವ ಇಳಿದ್ರ ಅಟ್ಟ ಹಡದ್ರ ಅಟ್ಟ ಹಾಲು ಕೊಡ್ಬೇಕನ, ಅದು ಆಕಳ ಇಳಿದ್ರ ಅಟ್ಟ ಕೊಡ್ಬೇಕನು, ಇಲ್ಲಾರ ಕೊಡಂಗಿಲ್ಲ, ನಡಿ ನೋಡು ಅಂತ ತಿಳ್ಕೊಂಡು ಒಳಗೆ ಕರ್ಕೊಂಡು ಹೋದ. ಹೋಗಿ ನಾ ಹಿಂಡ್ಲೇನು ಅಂತ ಕೇಳ್ದ. ಆಕೆ ಅಂದ್ಲು, ಯಪ್ಪ ನೀ ಹಿಂಡಿದ್ರೆ ಹಿಂಡಬಹುದು, ಯಾಕಂದ್ರೆ ನೀನು ಸದ್ಗುರುನಾಥ, ನಿನ್ನ ಮಾತು ಇಡೀ ಜಗತ್ತೇ ಕೇಳುವಾಗ ಇದೊಂದು ಆಕಳು ಕೇಳುವುದಲ್ಲನೆಪ್ಪ, ನಿನ್ನ ಮಾತು ಇಡೀ ಜಗತ್ತ ಕೇಳ್ತದ ಸದ್ಗುರುನಾಥ, ನೀ ಹಿಂಡಿದ್ರೆ ಹಿಂಡಬಹುದು, ತಗೊಂಡು ಬಾ ಚರಿಗೆ ಅಂತಂದಾಗ ಒಳಗೆ ಹೋಗಿ ಚರಿಗೆ ತಗೊಂಡು ಬಂದ್ಲ ಅಜ್ಜಿ. ಚರಿಗೆ ತಗೊಂಡು ಬಂದು ಏನಂತಂದ್ರೆ ನವಲಗುಂದ ನಾಗಲಿಂಗಪ್ಪನ ಕೈಯಾಗ ಒಂದು ಚರಿಗೆ ಇಡ್ತಾಳೆ, ಒಂದು ಲೀಟರ್ದು ದೊಡ್ಡ ಚರಿಗೆ ಇಟ್ಲು. ಚರಿಗೆ ತಗೊಂಡ ಆಕಳು ಕಟ್ಟಿಲ್ಲ, ಆಕಳು ಇಳ್ದಿಲ್ಲ, ಇನ್ನ ಕಣ್ಯಾದ ಆಕಳ, ಸಣ್ಣದಾದ ಆಕಳ, ಆಕಳ ತೆಕ ಹೋಗಿ ನಿಂತ ಚರಿಗ್ಯಾಗ ನೀರಿದ್ದು ನೋಡ್ರಿ, ಹಿಂಗ ಕೈಯಾಗ ನೀರು ಹಾಕಿ ದುಬ್ಬದ ಮ್ಯಾಗ ಒಂದ್ಸಾರಿ ಹಿಂಗ ಬಡತಾನ. ಬಡದ ಬಡದ, ಯವ್ವಾ ನನಗ ಹಸುವಾಗ್ಯದ, ನನಗ ನೀ ಹಾಲು ಕೊಡಲೇಬೇಕಂತ ತಿಳ್ಕೊಂಡು ತನ್ನ ಅಮೃತ ಹಸ್ತವನ್ನ ಆಕಳ ದುಬ್ಬದ ಮ್ಯಾಗ ಒಂದ್ಸಾರಿ ಬಡದ, ನೀರು ಹಾಕಿ ಕೆಳಗ ಕುಂತು ಹಿಂಡಾಕತ್ತಿದ್ರ ಬರ್ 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 ನಾಲ್ಕು ಮಲ್ಯಾಗ ಹಾಲು ಬರಾಕತ್ತಾವು, ನಾಲ್ಕು ಮಲ್ಯಾಗ. ನವಲಗುಂದ ನಾಗಲಿಂಗಜ್ಜ ಹಂಗ ಹಿಂಡೆ ಹಿಂಡಿದ, ಒಂದು ಲೀಟರ್ ಚರಿಗೆ ಫುಲ್ ತುಂಬಿತು. ಕೊಟ್ಟ ಅಜ್ಜಿಗೆ, ಅಜ್ಜಿ ಇನ್ನೊಂದು ಚರಿಗೆ ತೊಗೊಂಡು ಬಾ, ಇದನ್ನು ಸುರುವಿ. ಮತ್ತೊಂದು ಚರಿಗೆ ತೊಗೊಂಡು ಬಂದ್ಲು, ಅದನ್ನು ತುಂಬಿ ಕೊಟ್ಟ. ನಾಲ್ಕು ಚರಿಗೆ, ಒಂದೊಂದು ಮಲಿಗೆ ಒಂದೊಂದ ಚರಿಗೆ ಹಾಲು ಹಿಂಡಿ ಕೊಟ್ಟ. ನಾಲ್ಕು ಚರಿಗೆ ಓದ ಮನ್ಯಾಗ ಇಟ್ಟುಕೊಂಡ್ಲು, ಐದನೇ ಚರಿಗೆ ತಂದು ಕೊಟ್ಲು. ಅಷ್ಟೂ ಕಡೆದ್ದು ಮತ್ತೊಂದು ಚರಿಗೆ ಹಾಲು ಹಿಂಡಿ ಐದನೇ ಚರಿಗೆ ಹಾಲು ತಾ ಕುಡ್ದ. ಐದನೇ ಚರಿಗೆ ಹಾಲು ಕುಡಿದು ನಂತರ ಆ ಆಯಿಗೆ ಹೇಳ್ತಾನೆ ಚರಿಗೆ ಕೊಡುವಾಗ, ಅಜ್ಜಿ ಈ ಆಕಳ ನಿನ್ನ ಮನ್ಯಾಗಿಂದ ಸಾಯು ತಕ ಕಟ್ಟಂಗಿಲ್ಲ, ಸಾಯು ತಕ ಇಳಂಗಿಲ್ಲ, ಆ ನಂತರ ಸಾಯು ತಕ ಹಿಂಡುದು ಬಿಡಂಗಿಲ್ಲ, ತಗೋ ಚರಿಗೆ ಅಂತ ಕೊಟ್ಟ. ಮತ್ತೆ ದಡ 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 ಹಾದಂತ. ಯಾರು? ಸದ್ಗುರುನಾಥ ನವಲಗುಂದ ನಾಗಲಿಂಗ. ಬಹಳ ದೊಡ್ಡ ತಪಸ್ವಿಗಳು, ಸಿದ್ಧಾರೂಢರ ಸಮಕಾಲೀನರು, ಸಿದ್ಧಾರೂಢರ ಸಮಕಾಲೀನರು. ಹುಬ್ಬಳ್ಳಿಗೆ ಹೋಗಿ ಕಾಯಿ ಹೊಡೆದ್ರೆ ಕಾಯಿ ಒಂದಿಟ್ಟು ಒಳಗೇನೋ ಸ್ವಲ್ಪ ಕೆಟ್ಟಂಗಾಗಿತ್ತಂತ. ಕೆಟ್ಟಂಗಾದ್ರೆ ಸಿದ್ಧಾರೂಢರ ಮುಂದೆ ಅದು ಕಾಯಿ ಕೆಟ್ಟಂಗಾದ ಕೂಡಲೇ ಅವ ಅಂದಂತ ನವಲಗುಂದ ನಾಗಲಿಂಗಪ್ಪ, ಸಿದ್ದಪ್ಪ ಇನ್ನೂ ಯಾಕೋ ನಂದು ಒಳಗೆ ಇನ್ನೊಂದಿಟ್ಟ ಹೊಲಸದಕ್ಕಾಗ್ತದೆ, ಇನ್ನೊಂದು ಸ್ವಲ್ಪ ಸಂಚಾರ ಮಾಡಿ ಬರ್ತೇನ್ರಿಪ್ಪ ಅಂತ ಮತ್ತೆ ಆದಂತ ನವಲಗುಂದ ನಾಗಲಿಂಗಜ್ಜ. ಕಾರಣ ಏನು ಅಂತಂದ್ರೆ ಸದ್ಗುರುನಾಥನಲ್ಲಿ ಬಹಳ ದೊಡ್ಡ ಶಕ್ತಿ ಇರ್ತದ್ರಿ ಇವ. ನಮ್ಮಲ್ಲಿರ್ತಕ್ಕಂಥ ಬಡತನವನ್ನು ನಿವಾರಣೆ ಮಾಡ್ತಾನೆ ಸದ್ಗುರುನಾಥ.
ನಮ್ಮಲ್ಲಿರ್ತಕ್ಕಂಥ ರೋಗ ರುಜಿನಾದಿಗಳನ್ನ ಪಾರು ಮಾಡ್ತಾನ ಸದ್ಗುರುನಾಥ. ಕೊನೆಗೇನಪ್ಪ ಅಂತಂದ್ರ ನಮಗ ಯಾರೂ ಕರುಣಿಸದೇ ಇರತಕ್ಕಂಥ, ಯಾರೂ ಕೊಡದೇ ಇರತಕ್ಕಂಥ ಜ್ಞಾನವನ್ನು ಕೊಡ್ತಾನ, ನಮ್ಮ ಅಂತಃಕರಣವನ್ನು ಸ್ವಚ್ಛ ಮಾಡ್ತಾನ ಸದ್ಗುರುನಾಥ, ಸದ್ಗುರು ಸಿದ್ಧಾರೂಢರು. ಸಿದ್ಧಾರೂಢ ಚರಿತ್ರೆಯನ್ನು ನೀವು ನೋಡಿರಿ, ಎಷ್ಟು ಮಂದಿಗೆ ಆಶೀರ್ವಾದ ಮಾಡಿಲ್ಲ ಸಿದ್ಧಾರೂಢ, ಎಷ್ಟು ಮಂದಿಗೆ ಆಶೀರ್ವಾದ ಮಾಡಿಲ್ಲ ಸಿದ್ಧಾರೂಢಗೆ, ಎಷ್ಟು ಮಂದಿ ಕಾಡಿಲ್ಲ, ಸಾಕಷ್ಟು ಕಾಡ್ಯಾರ ಸಿದ್ಧಾರೂಢಪ್ಪನ್ನ. ಆದ್ರೆ ಎಂತಹ ಸದ್ಗುರುನಾಥ ದಯಾವಂತ ಗುರುನಾಥ ಅಂತಂದ್ರೆ ಅವ್ರಿಗೆ ಅನ್ಬೇಕು. ಅದಕ್ಕೆ ನಿಜಗುಣರು ಗುರುವಿನ ಲಕ್ಷಣ ಮಾಡುವಾಗ ಬರೀತಾರ ನೋಡ್ರಿ, ಮೊಟ್ಟ ಮೊದಲಿಗೆ ಏನಂತಂದ್ರ ಕರುಣ ಸತ್ಕಲೆ, ಕರುಣ ಇರಬೇಕು ಗುರುವಿನಲ್ಲಿ, ಕರುಣ. ಯಾರು ಬೈತಾರ, ಯಾರು ಬಡಿತಾರ, ಯಾರ ಸಿಟ್ಟಿಗೆ ಬರ್ತಾರ, ಯಾರು ಏನು ಮಾಡಿದ್ರು ಎಲ್ಲರೂ ನನ್ನವರೇ ಅಂತ ತಿಳ್ಕೊಂಡು ಯಾರು ಆಶೀರ್ವಾದ ಮಾಡ್ತಾರಲ್ಲ ಅವರಿಗೆ ಮಾತ್ರ ಸದ್ಗುರುನಾಥ ಅಂತ ಕರೀತಾರೆ. ಎಲ್ಲರಿಗೂ ಗುರುಗಳಂತ ಕರೆಯಕ್ಕೆ ಬರಂಗಿಲ್ಲ. ಈಗ ಜಗತ್ತಿನೊಳಗೆ ರಗಡು ಮಂದಿ ನನ್ನ ಹಿಡ್ಕೊಂಡನ 1000 ಮಂದಿ ಗುರುಗಳದಾರ, ಇಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ಗುರುಗಳನ್ನ ನೀವು ಪರೀಕ್ಷೆ ಮಾಡ್ಬೇಕಾದ್ರೆ ಒಂದು ಪರೀಕ್ಷೆ ಮಾಡೋದು ಹೆಂಗಂತಂದ್ರೆ, ಗುರುಗಳು ಹೆಂಗಿರ್ಬೇಕಂದ್ರ, ನೀವು ನನ್ನ ಎಷ್ಟು ಬೈತೀರಿ ಬೈರಿ, ನೀವು ಎಷ್ಟು ನನ್ನ ಬೇದರೂ ನನಗೆ ಒಟ್ಟು ಸಿಟ್ಟು ಬರಬಾರ್ದು ನೋಡ್ರಿ. ಹೊಳ್ಳಿ ನಿಮಗೆ ಒಂದು ಮಾತು ಯಾಕೆ ಬೈದ್ರಿ ಅಂತ ಒಂದು ಅನ್ನಬಾರ್ದು ನಾನು. ನೀವು ಎಷ್ಟು ಬೈದರೂ ನನ್ನ ಮುಖದ ಮ್ಯಾಗೇನು ಇರ್ತಕ್ಕಂಥ ನಗು ಒಂದೀಟೂ ಕಡಿಮೆ ಆಗಿರಬಾರ್ದು. ಹಂಗೆ ಯಾರು ಇರ್ತಾರಲ್ಲ ಅವರು ನಿಜವಾಗಿ ಸದ್ಗುರುಗಳು ಅಂತ ತಿಳ್ಕೊಬೇಕು. ಬೇದರನ ಸಿಟ್ಟು ಬರ್ತಿತ್ತಂದ್ರ ಇನ್ನು ಮುಂದೆ ಸಿಟ್ಟನ ಹೋಗಿಲ್ಲ ಅಂತಂದ್ರೆ ಗುರು ಆಗಲಿಕ್ಕೆ ಯೋಗ್ಯ ಹೆಂಗಾಗ್ತಾರ? ಕರುಣ ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ ಸುಜ್ಞಾನಗಳಿರಲವನೇ ಸವ್ಯ ಗುರುವಕ್ಕು. ನಿಜಗುಣರು ಬರೀತಾರೆ, ಭಾಳ ಕಡೆ ಗುರುವಿನ ಲಕ್ಷಣ ಬರೆದಿದ್ದಾರೆ ನಿಜಗುಣರು. ಇದು ಸತ್ಯಾನುಭವ, ಇದು ಮಿಥ್ಯಾನುಭವ ಎಂದೊದವಿ ಬೋಧಿಪನೆ ಸದ್ಗುರುವಕ್ಕು. ನೋಡ್ರಿ ನಿಜಗುಣರು ಎಂತಹ ಸಂಶಯಗಳನ್ನು ಬರದೇ ಇರತಕ್ಕಂಥ ಉಪದೇಶ ಮಾಡತಕ್ಕಂಥವ್ರಿಗೆ ಸದ್ಗುರುಗಳು ಅಂತ ಕರೀತಾರೆ. ಆ ರೀತಿಯೊಳಗ ಸಿದ್ಧಾರೂಢರಿಗೆ ಎಷ್ಟು ಕಾಡಿದರೂ ಅವರಿಗೆ ಎಂದೂ ಸಿಟ್ಟು ಬರ್ತಿದ್ದಿಲ್ಲ, ಎಂದೂ ಸಿಟ್ಟು ಬರ್ತಿದ್ದಿಲ್ಲ. ಗುರುವಿನಲ್ಲಿ ಎಂಥ ಸಾಮರ್ಥ್ಯದ ತಾಯಂದಿರ, ಮರಣದಿಂದನೂ ಪಾರು ಮಾಡ್ತಾನೆ ಸದ್ಗುರುನಾಥ, ಮರಣದಿಂದನೂ ಪಾರು ಮಾಡ್ತಾನೆ. ಒಂದೊಂದು ಸಾರಿ ಒಬ್ಬ ಸದ್ಗುರು ಶಿಷ್ಯ ಇಬ್ಬರು ಹಾದು ಹೊಂಟಿದ್ರಂತ. ಹೋಗೋ ಸಂದರ್ಭದೊಳಗ ನಡ್ಕೊಂತ ಸಂಚಾರ ಮಾಡ್ಕೊಂತ ಹೋಗುವಾಗ ಅರಣ್ಯ ಬಂತು, ಬಹಳ ದೊಡ್ಡ ಅರಣ್ಯ. ಅರಣ್ಯದೊಳಗ ಶಿಷ್ಯನ ಕರ್ಕೊಂಡು ಸಂಚಾರ ಮಾಡ್ಕೊಂತ ಹೋಗುವಾಗ, ಅರಣ್ಯದೊಳಗೆ ಸಂಚಾರ ಮಾಡ್ಕೊಂತ ಹೋಗುವಾಗ ಬಹುತೇಕ ಅದೊಂದು ನೂರಾರು ಎಕರೆ ದೊಡ್ಡ ಅರಣ್ಯ, ಅಭಯಾರಣ್ಯ. ಆ ಅರಣ್ಯದೊಳಗ ಏನಾಯಿತು ಅಂತಂದ್ರ ರಾತ್ರಿ 2 ಗಂಟೆ ಆಯಿತು. ಶಿಷ್ಯ ಅಂಜಾಕತ್ತಿದ, ಯಪ್ಪ ನನಗೆ ಯಾಕೋ ಭಯ ಬರಾಕತ್ತದ. ಗುರುಗಳಂದ್ರು, ಅಲ್ಲೋ ನಾ ಇರುವಾಗ ನೀ ಯಾಕೆ ಅಂಜುತ್ತೀಯೋ? ನಾ ಇರ್ಲಿಲ್ಲ ಅಂದ್ರೆ ನೀ ಅಂಜಬೇಕು, ನಾ ಇದ್ದರಿಲ್ಲ ನೀ ಯಾಕೆ ಅಂಜುತ್ತಿ, ಅಂಜಬೇಡ. ಇಲ್ರಿ ಅಪ್ಪ, ಮತ್ತು ಇಲ್ಲೇ ವಸ್ತಿ ಎಲ್ಲಾರ ಮಾಡೋಣ ನೋಡ್ರಿ ಅಂತಂದಾಗ, ಆಯ್ತು ನೀ ವಸ್ತಿ ಮಾಡೋಣ ಅಂದ್ರೆ ಮಾಡೋನು. ಸುತ್ತು ನೂರಾರು ಎಕರೆ ದೊಡ್ಡ ಅರಣ್ಯ, ಅರಣ್ಯದೊಳಗೆ ನಟ್ಟ ನಡವರಕ ಗಿಡ, ಆ ಗಿಡದ ಕೆಳಗಡೆ ಶಿಷ್ಯ ಮತ್ತು ಗುರು ಇಬ್ಬರು ಕುಂತರು. ಕುಂತು ರಾತ್ರಿ 10 11 ಗಂಟೆ 12 ಗಂಟೆ ಆಗಾಕ ಬಂದದ. ಗುರುಗಳು ಇಬ್ಬರು ಕೂಡಿ ಶಿಷ್ಯ ಕುಂತಾಗ ಶಿಷ್ಯ ಅಂದ, ಯಪ್ಪ ನೀವು ಮಲ್ಕೋರಿ, ನೀವು ದನದಿರಿ, ನಿಮ್ಮ ಕಾಲು ಒತ್ತುತ್ತೀನ್ರಿ ಯಪ್ಪ, ನಾ ಸೇವಾ ಮಾಡ್ತೀನಿ ಅಪ್ಪ ಅಂತ ಶಿಷ್ಯ ಅಂದ. ಯವ್ವ, ಗುರುವಿನ ಸೇವಾ ಮಾಡ್ಬೇಕು. ಆಪ್ತ ಅಂಗ ಸ್ಥಾನ ಸದ್ಭಾವನಾದಿ ಸೇವೆಗಳನ್ನು ಮಾಡಿದ್ರೆ ಬಹುತೇಕ ಮುಕ್ತಿ ಸಿಗುವುದು. ನನ್ನ ಕೇಳಿದ್ರೆ ಶಾಸ್ತ್ರ ಕೇಳುವುದರಿಂದ ಸಿಗಬಹುದು, ಇಲ್ಲ ಅಂತರ್ಥಲ್ಲ. ಆದ್ರೆ ನೀ ಶಾಸ್ತ್ರ ಕೇಳುವುದಕ್ಕಿಂತಲೂ ಗುರುವಿನ ಸೇವಾ ಮಾಡಿದೆ ಅಂತಂದ್ರೆ ನಿನಗೆ 100ಕ್ಕೆ 100 ಮುಕ್ತಿ ಕಟ್ಟಿಟ್ಟು ಬುತ್ತಿ ನೋಡ್ರಿವ. ಅವನು ಸೇವಾ ಮಾಡ್ಬೇಕು, ಮನಮುಟ್ಟಿ ಸೇವಾ ಮಾಡ್ಬೇಕು. ನಾ ಇಲ್ಲೇ ಮಾಲಿಂಗ್ಪುರದೊಳಗೆ ಸಂಗನಟ್ಟಿ ಮಂದಿನೂ ಬರ್ತಿತ್ತು. ಇಲ್ಲೇ ಮಾಲಿಂಗ್ಪುರದೊಳಗೆ ನಮ್ಮ ಡಪಳಾಪುರ ಬಸಣ್ಣ ಅವರಪ್ಪ ಮಹಾಲಿಂಗಪ್ಪ ಅಂತ ತಿಳ್ಕೊಂಡಿದ್ರು. ಅಲ್ಲಿ ಶಾಸ್ತ್ರ ನಡೀತಿತ್ತು ಪ್ರತಿನಿತ್ಯ. ಸೋಲಾಪುರದ ವಿದ್ಯಾನಂದ ಮಹಾಸ್ವಾಮಿಗಳು ಅಂತೇಳಿ ಬರ್ತಿದ್ರು. ನಾನು ಅಲ್ಲೇ ವಸ್ತಿ ಇರ್ತಿದ್ನಿ. ರಾತ್ರಿ ಅವ್ರ ಕಾಲು ಒತ್ತಬೇಕು, ನಾನು ಅವ್ರ ಕಾಲು ಒತ್ತಬೇಕು. ಕಾಲು ಒತ್ತುಗೊಂತ ಒತ್ತುಗೊಂತ ಕುಂತ್ರ ಅವ್ರಂತಿದ್ರು, ಸ್ವಾಮಿ ಕಾಲು ಎಟೋತಕ ಒತ್ತಬೇಕು ಗೊತ್ತದ ಇಲ್ಲ ನಿನಗ ಅಂತಿದ್ರು. ಹ್ಞೂನ್ರಿಪ್ಪ, ಬಳೋತಕ ಒತ್ತನ್ರಿಪ್ಪ. ಹಾಂ, ಬಳೋತಕ ಅಲ್ಲ, ನನಗ ನೀನು ಕಾಲು ಒತ್ತುದು ಬಿಟ್ಟು ಹೋಗುವುದು ಗೊತ್ತಾಗಿರಬಾರ್ದು ನೋಡಿ ನನಗೆ. ಅಂದ್ರೆ ನನಗೆ ನಿದ್ದೆ ಹತ್ತಿದ ಮೇಲೆ ನೀವು ಹೋಗ್ಬೇಕಂತ ಅದರ ಅರ್ಥ. ಆದ್ರೆ 80 ವರ್ಷದ ಮಹಾರಾಜರು ನಿದ್ದಿನ ಇರಂಗಿಲ್ಲ, ಅವ್ರಿಗೆ ನಿದ್ದಿನ ಹತ್ತಂಗಿಲ್ಲ. ನಸಿಕಿನಾಗ 4 ಗಂಟೆ ತನಕ ನಿದ್ದೆ ಹತ್ತಿದ್ದಿಲ್ಲ. ಹಂಗೆ ಒತ್ತುದ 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 ಎಷ್ಟು ಸೇವಾ ಮಾಡ್ತಿದ್ ನಾನು. ಹಾಗೆ ಅನೇಕ ಮಹಾತ್ಮರ ಸೇವೆಯನ್ನು ಮಾಡಿ ನಾನು ನಿಜವಾಗಲೂ ನನಗೆ ತೃಪ್ತಿ ಕೊಟ್ಟದ್ದು ಯಾವುದು ಅಂತಂದ್ರೆ ನಾನು ಮಾಡಿರ್ತಕ್ಕಂಥ ಗುರುಗಳ ಸೇವೆ. ನಾನು ಇಲ್ಲಿ ತನಕ ಯಾವ ಮಹಾತ್ಮರು ಬಂದರೂ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಲಾರ್ದ ನಾನು ಎಂದೂ ಬಿಡಂಗಿಲ್ಲ. ಯಾರೇ ಇರಲಿ, ಅವ್ರ ಸನ್ಯಾಸಿಗಳಿರಲಿ, ಅವ್ರು ಯಾರೇ ಇರಲಿ, ನನಗೆ ಶಾಸ್ತ್ರವನ್ನು ಹೇಳಿರ್ತಕ್ಕಂಥವ್ರು ಇರಲಿ ಅಥವಾ ಬೇರೆದವ್ರಿದ್ದರೂ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ ನಾನು. ನನ್ನಲ್ಲಿರ್ತಕ್ಕಂಥ ಜಂಗಮ ಅಥವಾ ಆ ಭಾವನೆ ಈ ಭಾವನೆ ಯಾವುದೂ ಇಲ್ಲ. ನಾನು ಅವ್ರು ಯಾರೇ ಇರಲಿ ಅವ್ರ ಪಾದ ಮುಟ್ಟಿ ಇವತ್ತು ನಾನು ನಮಸ್ಕಾರ ಮಾಡ್ತೀನಿ. ಯಾಕಂತಂದ್ರೆ ಈ ತಲೆ ಅವರಿಗೆ ಗುರುಗಳಿಗೆ ಬಾಗಲಾರ್ದ ಮತ್ತೆ ಯಾರಿಗೆ ಬಾಗುತ್ತದ ಹೇಳ್ರಿ? ಇದು ನೋಡೋನು, ಯಾರಿಗೂ ಬಾಗಂಗಿಲ್ಲ. ಅವರಿಗೆ ಗುರುಗಳಿಗರ ಯಾಕಲ್ದಕ್ಕೆ ಒಂದಿಟ್ಟು ನಾವು ಅಹಂಕಾರವನ್ನು ಬಿಟ್ಟು ಬಾಗಿಸ್ಬೇಕು, ಅವ್ರ ತಲೆ ಅವ್ರಿಗೆ ಬಾಗಿಸ್ಬೇಕು. ಸೇವೆಯೊಳಗೆ ಭಾಳ ದೊಡ್ಡ ಶಕ್ತಿ ಅದ. ಸೇವಾ ಮಾಡ್ತನು ಯಪ್ಪ ನೀವು ಮಲ್ಕೋರಿ ಅಂತ ತಿಳ್ಕೊಂಡು ಗುರುಗಳಿಗೆ ಹೇಳಿದಾಗ, ಇಲ್ಲಪ್ಪ ನೀನು ದನದೇ ಮತ್ತು ನೀನು ಅವನು ಮಲ್ಕೋ ಅಂತಂದಾಗ, ಇಲ್ರಿಯಪ್ಪ ನೀವು ಒಟ್ಟು ಮಲ್ಕೋರಿ ನಾನು ಸೇವಾ ಮಾಡ್ತಾನಂತ ಕಾಲು ಒತ್ತಿದ. ಒತ್ತಿದ ನಂತರ ಅವರು ಮಲ್ಕೊಳಕತ್ತಿದ್ರು ಗುರುಗಳು. ಮತ್ತು ಏನು ಹಾಸಿಗೆದು ಇಲ್ಲ ನೋಡ್ರಿ, ತೆಲುವಿಂಗದು ಇಲ್ಲ. ಶಿಷ್ಯ ತೊಡಿ ಕಾಲು ಹಿಂಗೆ ಉದ್ದಕ ಮಾಡಿ, ಯಪ್ಪ ಈ ತೊಡಿ ಮ್ಯಾಗ ತಮ್ಮ ತಲೆ ಇಟ್ಟು ಮಲ್ಕೋರಿಯಪ್ಪ ಅಂದ. ಇಲ್ಲೋ ಬ್ಯಾಡ, ಇಲ್ರಿಯಪ್ಪ ಒಟ್ಟು ನೀವು ನನ್ನ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋರಿಯಪ್ಪ ಅಂತಂದಾಗ ಆಯ್ತು ರೀ ಅಂತ ತಿಳ್ಕೊಂಡು ಆಯ್ತು ಅಂತೇಳಿ ಗುರುಗಳು ಶಿಷ್ಯನ ತೊಡೆ ಮ್ಯಾಗ ತಲೆ ಇಟ್ಟು ಆರಾಮ ಮಲ್ಕೊಂಡ್ರು. ಮಲ್ಕೊಳ್ಳುವಾಗ ಹೇಳಿದರು, ನಾನು 2 ತಾಸು ಮಲ್ಕೋತೀನಿ, 2 ತಾಸು ಮಲ್ಕೊಂಡು ನಾ ಹೇಳ್ತೀನಿ, ಆ ನಂತರ ನೀ ಮಲ್ಕೋವ, ನಾ ಎದ್ದು ನಿನ್ನ ನೋಡ್ತೀನಿ, ನಾನು ನಿನ್ನ ಕಾಪಾಡ್ತೀನಿ. ಯಾಕಂದ್ರೆ ಇದು ದೊಡ್ಡ ಅರಣ್ಯ, ಇಲ್ಲಿ ಯಾವ ಹುಲಿ ಕಡ್ಡಿ ಸಿಂಹ ಹಾವ ಚೋಳ ಬರ್ತಾವ, ಪ್ರಾಣ ಅಪಾಯ ಆಗಬಹುದು. ಅದಕ್ಕೆ ನೀ ಎದ್ದು ಕುಂಡ್ರ, ನೀ ಮಲ್ಕೊಳ್ಳೋಕೆ ತನ್ನ ನಿನ್ನ ಶರೀರ ಕಾಪಾಡ್ತಾನಂತಂದಾಗ, ಇಲ್ರಿಯಪ್ಪ ನೀವು ಮುಂಜಾನೆ ತಕ ಆರಾಮ ನಿದ್ದೆ ಮಾಡ್ರಿ, ನಾನು ನಿಮ್ಮನ್ನು ಕುಂತ ಕಾಪಾಡ್ತೀನಿ, ನಿಮ್ಮನ್ನು ಕುಂತ ನಾನು ನೋಡ್ತೀನಿ, ಯಾವ ಪ್ರಾಣಿ ಬರಲಾರ್ದಂಗೆ ಅಂತಂದಾಗ ಆಯ್ತಂತ ಗುರುಗಳು ಮಲ್ಕೊಂಡ್ರು. ಶಿಷ್ಯನ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೊಂಡ್ರು. ನನಗನ್ನಿಸ್ತದ ಈ ಸೌಭಾಗ್ಯಕ್ಕಿಂತಲೂ ದೊಡ್ಡ ಸೌಭಾಗ್ಯ ಜಗತ್ತಿನೊಳಗೆ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಗುರುಗಳು ಶಿಷ್ಯನ ತೊಡಿ ಮ್ಯಾಗ ತಲೆ ಇಟ್ಟು ನಿದ್ದೆ ಮಾಡಾಕತ್ತಿದ್ರು. 2 ತಾಸು ಮಲ್ಕೊಂಡ್ರು. 2 ತಾಸು ಮಲ್ಕೊಂಡು ನಿದ್ದೆ ಮಾಡಿ ಪಟ್ ಅಂತ ಎದ್ದ ಬಿಟ್ರು. ಯಾಕ್ರಿಯಪ್ಪ ಯಾಕ್ರಿಯಪ್ಪ ಅಂತಂದಾಗ, ಇಲ್ಲೋ ನಾ 2 ತಾಸು ಮಲ್ಕೊಂಡಿಲ್ಲ, ಮತ್ತು ನೀನು ಬೆಳತನಕ ಹಾಕೊಂಡಿರೋದಾಗ್ತದ, ಮತ್ತು ಮುಂಜಾನೆ ನಡೆಯೋದದ, ಸಂಚಾರ ಮಾಡೋದದ, ಅದಕ್ಕೆ ನೀ ಒಂದ್ 2 ತಾಸು ಮಲ್ಕೊ ಅಂತಂದಾಗ, ಬ್ಯಾಡ್ರಿಯಪ್ಪ ಬ್ಯಾಡ್ರಿಯಪ್ಪ ಅಂತ ಎಟ್ಟು ಹೇಳಿದ್ರು ಕೇಳಿಲ್ಲ ಗುರುಗಳು. ಇಲ್ಲೋ ಮಲ್ಕೋ, ನೀನು ಮಲ್ಕೋಬೇಕಂತ ತಿಳ್ಕೊಂಡು ಶಿಷ್ಯ ಮಲ್ಕೊಳಕತ್ತಿದ. ಗುರುಗಳು ಅಂದರು ಏನಂತಂದ್ರೆ, ನೀನು ನನ್ನ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋರೋ. ನೋಡ್ರಿ ಸದ್ಗುರುನಾಥ ಎಂತಾತ ಎಂತಾತ ಸದ್ಗುರುನಾಥ, ಭಾಳ ಅಂತಃಕರಣ ಉಳ್ಳಾತ, ಭಾಳ ಅಂತಃಕರಣ ಇರ್ತದ ಸದ್ಗುರುನಾಥನಲ್ಲಿ. ಯಾರು ಬೈಲಿ ಯಾರು ಬಡಿಲಿ ಯಾರು ಏನಂದ್ರೂ ಏನೂ ಕೇಳೋದಿಲ್ಲ. ತೊಡೆ ಮ್ಯಾಗ ತಲೆ ಇಟ್ಟು ಮಲ್ಕೋ ಅಂತಂದಾಗ ಶಿಷ್ಯ ಗುರುವಿನ ತೊಡೆ ಮ್ಯಾಗ ತಲೆ ಇಟ್ಟು ಮಲ್ಕೊಂಡ. ಇದು ಭಾಳ ದೊಡ್ಡ ಸೌಭಾಗ್ಯ, ಇದು ಭಾಳ ದೊಡ್ಡ ಸೌಭಾಗ್ಯ. ಗುರು ತಂದೆ ಗುರುತಾಯಿ ಗುರುಬಂಧು ಗುರು ಬಳಗ, ಗುರುವೇ ಸರ್ವಸ್ವ. ಅವನ ತೊಡೆ ಮ್ಯಾಗ ತಲೆ ಇಟ್ಟು ಶಿಷ್ಯ ಮಲ್ಕೊಂಡ. ಮಲ್ಕೊಂಡು ಒಂದು ತಾಸಾಗಿತ್ತು. ಒಂದು ತಾಸಿನ ನಂತರ ಒಂದು ದೊಡ್ಡ ಸರ್ಪ ಇಷ್ಟು ದೊಡ್ಡ ಹೆಡಿ ತಗೊಂಡು ಭಾಳ ಕೆಟ್ಟ ಸಪ್ಪಳ ಮಾಡ್ಕೊಂಡು ಬಸ್ ಬಸ್ ಅಂತೇಳಿ ಸಪ್ಪಳ ಮಾಡ್ಕೊಂತ ಎಲ್ಲಿಗೆ ಬಂತು ಅಂತಂದ್ರೆ, ಏನು ಈ ಗುರು ಶಿಷ್ಯರು ಮಲ್ಕೊಂಡಿದ್ರ ಕೂತಿದ್ರಲ್ಲ ಅಲ್ಲಿಗೆ ಬಂತು. ಅದರ ಹೆಡಿ ಏನಾರ ನಿಮ್ಗೆ ಹೇಳ್ತಾನೆ, ನೆಲದಿಂದ ಈ ಮಂಟಪದಿಂದ ಹಿಡಿದು ಇಷ್ಟು ಎತ್ತರ ಹಿಂಗೆ ಎರಡು ಕೈಲು ಹಿಂಗೆ ಮಾಡಿದಟ್ಟು ಹೆಡಿ ಇತ್ತು.
ಗುರುವಿನ ಹತ್ತಿರ ಬಂದು ನಿಂತು ಶಿಷ್ಯ ಏನು ಮಲ್ಕೊಂಡಿದ್ದಲ್ಲ, ಅವನ ಗಂಟಲು ಹಿಂಗ ಮಲ್ಕೊಂಡಿದ್ದ ಕಾಣ್ತಿತ್ತು. ಆ ಶಿಷ್ಯನ ಗಂಟಲಕ್ಕ ತನ್ನ ಹೆಡೆಯಿಂದ ಹಿಂಗ ಕಡಿಬೇಕನ್ಕೂಡ್ದ ಗುರುಗಳಂದ್ರೆ, ಏಯ್ ನಿಲ್ಲು ಅಂದ್ರು ಹಾವಿಗೆ, ನಿಲ್ಲು, ಏನ್ ಮಾಡ್ತೀನಿ ನೀನು? ಆಗ ಹಿಂದೆ ಸರಿತು ಹಾವ, ಗುರುವಿಗೆ ಅಂಜಿ ಹಿಂದೆ ಸರಿತು. ಆಗ ಗುರು ಸರ್ಪ ಹೇಳ್ತದೆ, ಯಪ್ಪ ನನ್ನ ತಡಿಬೇಡ್ರಿ, ಯಪ್ಪ ನನ್ನ ತಡಿಬೇಡ್ರಿ, ಯಾಕಂತಂದ್ರೆ ನಾನು ಅವನನ್ನು ಕಡಿಲೇಬೇಕು, ಅವನ ಪ್ರಾಣವನ್ನು ತೆಗಿಲೇಬೇಕು, ಅವನ ಗಂಟಲನ ರಕ್ತ ನಾನು ಕುಡಿಯಬೇಕು, ಇಲ್ಲ ಅಂದ್ರೆ ನನಗೆ ಶಾಂತಿ ಇಲ್ರಿಪ್ಪ, ದಯವಿಟ್ಟು ನನಗೆ ಪರ್ಮಿಷನ್ ಕೊಡ್ರಿ, ನಿಮ್ಮ ಶಿಷ್ಯಾದಾನ ಬರೋಬರಿ, ಆದರೆ ನನಗೆ ಅನಿವಾರ್ಯ ಅದ, ನಾನು ಅವನ ಗಂಟಲಿಗೆ ಕಡಿಯಬೇಕು, ಅವನ ಗಂಟಲದಾಗಿನ ರಕ್ತ ನಾನು ಕುಡಿಬೇಕು, ಅಂದಾಗ ನನಗೆ ಸಮಾಧಾನ ಆಗ್ತದ, ಇಲ್ಲ ಅಂತಂದ್ರೆ ಇಲ್ಲ. ಗುರುಗಳೆಂದ್ರು, ಅಲ್ಲೋ ಹಂಗೆ ಮಾಡಕ್ಕೆ ಬರಂಗಿಲ್ಲ, ನಾನು ಅವನಿಗೆ ಮಾತು ಕೊಟ್ಟಿನಿ, ನೀನು ಎಚ್ಚರಾಗೋ ತನಕ ನಿನಗೆ ಏನೂ ಆಗಲಾರ್ದಂಗ ನಾನು ನೋಡ್ಕೋತನಂತ ತಿಳ್ಕೊಂಡ ನಾನು ಅವನಿಗೆ ಮಾತು ಕೊಟ್ಟಿನಿ. ಅಷ್ಟೇ ಅಲ್ಲ, ಇತಿಹಾಸದೊಳಗ ಏನು ಉಳಿತದ ಅಂದ್ರೆ, ಒಬ್ಬ ಸದ್ಗುರುನಾಥ ಇದ್ದಾಗನು ಅವನ ತೊಡಿ ಮ್ಯಾಗ ಮಲ್ಕೊಂಡ ಶಿಷ್ಯನಿಗೆ ಹಾವು ಕಡದ ಸತ್ತ, ಗುರುವಿಗೆ ಅವನ ರಕ್ಷಣಾ ಮಾಡೋದು ಆಗಲಿಲ್ಲ ಅಂತ ಜಗತ್ತಿಗೆ ತಪ್ಪು ಸಂದೇಶ ಹೋಗುತ್ತದ. ನಾನು ಅವನ ಪ್ರಾಣವನ್ನು ತೆಗಿಕೊಡಂಗಿಲ್ಲ, ಅವನು ಕೊಲಗುಡಂಗಿಲ್ಲ. ಹಾವು ಹೇಳ್ತದ, ಇಲ್ರಿಯಪ್ಪ ನಾನು ಕಡಿಯಬೇಕು, ಯಾಕಂತಂದ್ರ ನೀವು ಹೇಳ್ದಂಗ ನಾನು ಅವನು ಬಿಡ್ತಿದ್ನಿ, ಆದ್ರೆ ನನ್ನಲ್ಲಿ ದ್ವೇಷಾಗ್ನಿ ಅದ, ನನ್ನಲ್ಲಿ ದ್ವೇಷದ ಜ್ವಾಲೆ ಹೊತ್ಯದ. ಏನಂತಂದ್ರ ಯಪ್ಪ ನಾನು ಹಿಂದಿನ ಮತ್ತೆ ನಿನ್ನ ಕಡ್ಯಾಕ ಅವ ಹಾವಾಗಿ ಹುಟ್ಟಿ ಬರ್ತಾನ, ನೀನು ಮನುಷ್ಯ ಆಗಿರ್ತೀಯಲ್ಲ, ಮತ್ತ ಅವ ನಿನ್ನ ಕಡ್ಯಾಕ ಹಾವಾಗಿ ಹುಟ್ಟಿ ಬರ್ತಾನ, ಆಗ ನಿನ್ನ ಕಡಿತಾನ, ಮತ್ತ ನೀ ಹಾವಾಗತಿ. ಇದು 2 ದಿವಸ ನಡೆಯುವುದಪ್ಪ ಸರ್ಕ, ಈ ಸರಪಳಿ 2 ದಿವಸ ನಡೆಯುದು. ಈ ದ್ವೇಷಕ್ಕೊಂದು ಅಂತ್ಯ ಬೇಕಲ್ಲೋ, ಈ ದ್ವೇಷಕ್ಕೊಂದು ಕೊನೆ ಅನ್ನೋದು ಬೇಕಲ್ಲಪ್ಪ. ಯಪ್ಪ ಪುಣ್ಯಾತ್ಮರೇ, ಜಗತ್ತಿನೊಳಗೆ ನಾವೀಗೇನು ಬದುಕಿವಲ್ಲ, ಯಾರೂ ದ್ವೇಷವನ್ನು ಸಾಧಿಸಬೇಡ್ರಿ, ದ್ವೇಷವನ್ನು ಸಾಧಿಸಬೇಡ್ರಿ. ಯಾಕಂದ್ರೆ ನಾವು ಆಜು ಬಾಜು ಮನ್ಯಾನವ್ರು, ಅಣ್ಣ ತಮ್ಮ ಸಂಬಂಧಿಕರು ಜಗಳಾಡ್ತೀವಲ್ಲ, ಜಗಳಾಡಿ ಮಾತು ಬಿಡ್ತೀವಲ್ಲ, ಮಾತು ಬಿಟ್ಟು ಜಗಳಾಡಿ ಕೋರ್ಟಿಗೆ ಕಚೇರಿಗೆ ಇನ್ನು ಏನೇನೋ ಏನೇನೋ ಅನಾಹುತಗಳನ್ನು ನಾವು ಮಾಡ್ಕೊಂತೀವಿ. ಎದುರು ಸಲಾಗಿ? ಬರೇ ಒಂದು ಗುಂಟೆ ಹೊಲದ ಸಲುವಾಗಿ, ಬರೇ ಒಂದು ಹಾದಿ ಸಲುವಾಗಿ, ಬರೇ ಒಂದು ಒಡ್ಡಿನ ಸಲುವಾಗಿ, ಬರೇ ಒಂದು ಒಡ್ಡಿನೊಳಗಿರ್ತಕ್ಕಂಥ ಗಿಡದ ಸಲುವಾಗಿ ಅವನು ಕೂಡ ಜಗಳಾಡಿ, ಆ ಗಿಡ ನನಗೆ ಬರ್ತದ, ಆ ಒಡ್ಡ ನನಗೆ ಬರ್ತದ, ಅದು ಒಂದು ಸಾಲ ನನಗೆ ಬರ್ತದ ಅಂತ ತಿಳ್ಕೊಂಡು ಕೋರ್ಟ್ನ್ಯಾಗ ಕೇಸ್ ಮಾಡಿ ಜಗಳಾಡಿ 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 ಎಷ್ಟೋ ಮಂದಿ 10-10 ಎಕರೆ ಹೊಲ ಕಳೆದಾರ್ರಿ ಅವ. ಎದರ ಸಲಾಗಿ? ಬರೇ ಒಂದು ಸಾಲಿನ ಸಲುವಾಗಿ. ಅಷ್ಟೇ ಅಲ್ಲ, ಹೊಲದ ಸಲುವಾಗಿ ಮರ್ಡರ್ ಆಗ್ಯಾವ ಎಷ್ಟೋ. ನಾಳೆ ನಮ್ಮ ಮಕ್ಕಳಿಗೆ ನಾವು ಏನು ಸಂದೇಶ ಕೊಟ್ಟು ಹೋಗ್ಬೇಕು? ನಮ್ಮ ಮಕ್ಕಳ ಕೈಯಾಗ ಕೊಡ್ಲಿ ಕೊಟ್ಟು ಹೋಗೋಣ, ನಮ್ಮ ಮಕ್ಕಳ ಕೈಯಾಗ ಕುಡುಗೋಲು ಕೊಟ್ಟು ಹೋಗೋಣ? ಅವ್ರು ನಮ್ಮ ಕೂಡ ಜಗಳಾಡ್ಯಾರ, ಅವ್ರು ನಮ್ಮ ಕೂಡ ಹೊಡೆದಾಡ್ಯಾರ, ಅವ್ರು ನಮ್ಮನ್ನು ಕೋರ್ಟಿನ ಕಟ್ಟಿಗೆ ಹತ್ತಿಸ್ಯಾರ, ಅದಕ್ಕೆ ಅವ್ರನ್ನ ಬಿಡಬಾರ್ದಂತ ತಿಳ್ಕೊಂಡು ಮಕ್ಕಳ ಕೈಯಾಗ ಕೊಡ್ಲಿ ಕೊಟ್ಟು ಹೋಗುನೇನ್ರಿಪ್ಪ? ಬೇಡ. ಈ ಭೂಮಿ ಶಾಶ್ವತವಾಗಿ ಇಲ್ಲೇ ಇರ್ತದ, ನಮ್ಮ ಜೊತೆ ಬರೋದಿಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ. ಜ್ಞಾನ ರತ್ನವೆಂಬುದು ನಿನ್ನೊಡವೆ, ಆ ರತ್ನವನ್ನು ಧರಿಸಿದೆಯಾದೊಡೆ ನಿನ್ನಂಥ ಶ್ರೀವಂತರಿಲ್ಲ ಕಾಣ ಗುಹೇಶ್ವರ. ನಾವು ಸತ್ತು ಹೋಗುತ್ತೀವಿ, ಹೊಲ ಮಾತ್ರ ಇಲ್ಲೇ ಇರ್ತದ, ಅದು ಎಲ್ಲೂ ಹೋಗಂಗಿಲ್ಲ, ನಮ್ಮ ಜೊತೆ ಬರಂಗಿಲ್ಲ. ಅದಕ್ಕೆ ದಯವಿಟ್ಟು ಯಾರು ಏನಪ್ಪಾ ಅಂತಂದ್ರೆ ದೊಡ್ಡ ಮನಸ್ಸು ಮಾಡಿಬಿಡ್ರಿ. ದೊಡ್ಡ ಮನಸ್ಸು ಮಾಡಿ ಅವರ ಉತ್ತರ ಬರೀತಾರ. ಅದಕ್ಕೇನಂತಂದ್ರೆ ತಡ ಮಾಡಲಾರದ ಮಾಡೋ ಕೆಲಸ ಯಾವುದು ಅಂತಂದ್ರೆ ತಳುವುದೇ ಮಾಳ್ಪುದಾವುದು ಭವಹರಣ. ಈ ಭವಸಾಗರದಿಂದ ಪಾರಾಗುವುದನ್ನ ಮೊಟ್ಟ ಮೊದಲು ಮಾಡೋ ಕೆಲಸ. ಕೆಲವೊಬ್ಬರಿಗೆ ಇದು ಗೊತ್ತ ಇರಂಗಿಲ್ಲ. ಭವಸಾಗರ ಅಂದ್ರೆ ಏನ್ರಿ ಸ್ವಾಮಿ, ನಾವೆಲ್ಲಿ ಏನು ಅದರೊಳಗಿಂದ ಹೆಂಗೆ ಪಾರಾಗಬೇಕು ಅಂತಂದ್ರ, ಭವಸಾಗರ ಅಂತಂದ್ರೆ ಬೇರೆ ಏನಲ್ರಿ ಇವ, ದುಃಖ. ಮನ್ಯಾಗ ಕುತ್ಕೊಂಡು ಅಳ್ತೀವಿಲ್ರಿ, ಈ ದುಃಖದಿಂದ ಬಿಡುಗಡೆ ಆಗೋದು, ಈ ಸಂಸಾರದಿಂದ ನಿವೃತ್ತಿ ಹೊಂದೋದು. ಸಂಸಾರದಿಂದ ನಿವೃತ್ತಿ ಹೊಂದೋದು ಅಂದ ಕೂಡಲೇ ಗಂಡನ ಬಿಟ್ಟು, ಹೆಂಡತಿನ ಬಿಟ್ಟು, ಮಕ್ಕಳ ಬಿಟ್ಟು, ಹೊಲ ಮನೆ ಬಿಟ್ಟು, ಗುಡ್ಡದಾಗ ಹೋಗಿ ಗಡ್ಡ ಬಿಟ್ಟು ಗಡ್ಡೆಗೆಣಸುಗಳನ್ನ ತಿನ್ಕೋತ ಕುಂಡ್ರದಂತ ತಿಳ್ಕೊಬ್ಯಾಡ್ರಿ. ಸಂಸಾರ ಇದರಿಂದ ನಿವೃತ್ತಿ ಅಂತಂದ್ರೆ ಏನು? ಈ ಉತ್ತರನ ಬಿಡುದು ಬೇಡ. ನಿಜಗುಣರು ಬರೀತಾರಲ್ಲ, ತನುವ ದಂಡಿಸಲೇಕೆ, ಮನವ ನಿಲ್ಲಿಸಲೇಕೆ, ಮಣೆಮಾರು ತೊರೆದು ವನವಾಸ ಬೇಡ, ತನಗಿನಿತು ತತ್ವಜ್ಞಾನ ಸಂಜನಿಸಲ್ ಅಘವೆಲ್ಲವನು ಕೆಡಿಪುದದರಿಂದ. ನೀವೇನು ಬಿಡಕ್ಕೆ ಹೋಗ್ಬೇಡ್ರಿ. ಮತ್ತೇನಂತಂದ್ರೆ ಅದರ ಮ್ಯಾಗೇನು ಮನಗಂಡ ನಾನು ನಂದು ಅನ್ನೋ ಮೋಹ ಅದಲ್ಲ, ಅದನ್ನು ಸ್ವಲ್ಪ ಬಿಟ್ಟು ಬಿಟ್ರೆ ಸಾಕ್ರಿ. ಸಂಸಾರ ಅಂದ್ರೆ ಇದು ಅಲ್ಲ. ಆದ್ಯ ಜಗದ್ಗುರು ಶಂಕರಾಚಾರ್ಯ ಬರೀತಾರೆ ನೋಡ್ರಿ, ಸಂಸಾರಕ್ಕೆ ಅರ್ಥ ಬರೀತಾರ ಅವರು, ಡೆಫಿನೇಷನ್ ಮಾಡ್ತಾರ ಅವರು ಇದ ಅಂತ ತಿಳ್ಕೊಂಡು. ಏನು? ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ. ನೋಡ್ರಿ, ಇದು ಸಂಸಾರ. ಎಷ್ಟು ಚಂದ ಉತ್ತರನ ಹೇಳ್ಬಿಡ್ತಾರ ಅವರು. ಇಹ ಸಂಸಾರೇ, ಇದು ಸಂಸಾರ. ಯಾವುದು? ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ.
ಇಹ ಸಂಸಾರೇ ಖಲು ದುಸ್ತಾರೇ ಪಾಹಿ ಮುರಾರೇ ಕೃಪಯಾ ಪಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜೆ ಮೂಢಮತೆ. ಬೈದ್ರವರು ಏನು? ಮೂಢಮತಿ. ಮೂಢಮತಿ ಅಂದ್ರೆ ಏನ್ರಿ? ಮತಿ ಅಂದ್ರೆ ಬುದ್ಧಿ, ಮೂಢ ಅಂತಂದ್ರ ಮಂದ, ಮೂರ್ಖ, ಬುದ್ಧಿಗೇಡಿ. ನಾ ನಿಮ್ಮನ್ನು ಮೈಕ್ ಹಚ್ಚಿ ಬೇಯಾಕತ್ತೇನ ಹೆಂಗೆ ತಿಳ್ಕೊಂಡ್ರಿ? ಮತ್ತು ಅವ ಅಂದದ್ದು ಹೇಳಕತ್ತೀನಿ ನಾ, ಅವರು ಜಗದ್ಗುರುಗಳು ಹೇಳಿದ್ದು. ಮೂಢಮತೆ ಭಜ ಗೋವಿಂದಂ, ಗೋವಿಂದನನ್ನ ಭಜನೆ ಮಾಡು, ಸದ್ಗುರುನಾಥನ ಧ್ಯಾನ ಮಾಡು, ಅದು ಸಂಸಾರ ಅದ, ಅದು ನಿವೃತ್ತಿ ಆಗ್ತದಂತ ಆದ್ಯ ಜಗದ್ಗುರು ಶಂಕರಾಚಾರ್ಯರು ಬರೀತಾರೆ. ಯವ್ವ, ಟೋಟಲಿ ನಮ್ಮ ಆಧ್ಯಾತ್ಮದ ಎಲ್ಲ ಒಟ್ಟ ಗುರಿ ಏನಂತಂದ್ರೆ ದುಃಖದಿಂದ ಬಿಡುಗಡೆ ಆಗೋದು ನೋಡ್ರಿವ, ದುಃಖದಿಂದ ಬಿಡುಗಡೆ ಆಗೋದು. ಈ ಸಂಸಾರ ಏನದ ನೋಡ್ರಿ, ಇದು ಪ್ರತಿನಿತ್ಯ ನಮ್ಮನ್ನು ಅಳಿಸ್ತದ ನೋಡ್ರಿ ಅವ, ಅಳಿಸ್ತದ. ಹೆಂಗ ಮಾಡಿದ್ರೆ ಈ ದುಃಖ ವಾದೀತು? ನಮ್ಮ ಮನ್ಯಾಗ ಬಹಳ ಕಾಡ್ತದ ರೀ ಸ್ವಾಮಿ, ಕೈಯಾಗ ರೊಕ್ಕ ನಿಂದಿರುವಲ್ಲು, ಮಗ ಮಾತು ಕೇಳುವಲ್ಲ, ಎಮ್ಮಿಗಳು ಬರೇ ಕ್ವಾಣನ ಇಳಿತಾವ, ಆ ನಂತರ ಬೆಳಿ ಸರಿಯಾಗಿ ಬೆಳಿವಲ್ತು, ಏನಿದ್ದದ್ದು ಮನ್ಯಾಗ ಈಡಾಗವಲ್ತು, ಭಾಳ ಕಾಡಾಗತ್ತದ ರೀ ಸ್ವಾಮಿ, ಗಂಡ ಮಾತು ಕೇಳುವಲ್ಲ, ಹೆಂಡತಿ ಮಾತು ಕೇಳುವಳ್ಳು. ಇದರಿಂದ ನಾವು ಹೊರಗೆ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಅಂತಿರ್ತೀವಿಲ್ರಿ. ದುಃಖ ಇದು ನಮ್ಮನ್ನು ಭಾಳ ದುಃಖವನ್ನು ಮಾಡಿಸ್ತದ. ಈ ಸಂಸಾರ ನಮ್ಮನ್ನ ದುಃಖಕ್ಕೆ ತಳ್ತದ. ಅದಕ್ಕೆ ಈ ದುಃಖದಿಂದ ಹೊರಗೆ ಬರಬೇಕಾಗಿತ್ತು ಅಂದ್ರೆ, ಈ ದುಃಖದಿಂದ ಹೊರಗೆ ಬರಬೇಕಾಗಿತ್ತು ಅಂತಂದ್ರೆ, ಅಥವಾ ಈ ದುಃಖವನ್ನು ನಾಶ ಮಾಡಬೇಕಾಗಿತ್ತು ಅಂದ್ರೆ, ಇದು ಯಾರಿಗೆ ಸಾಧ್ಯ ಅದ ಅಂತಂದ್ರೆ ಜಗತ್ತಿನೊಳಗೆ ಸದ್ಗುರುವಿನ ಬಿಟ್ಟರೆ ಇನ್ಯಾರಿಗೂ ಸಾಧ್ಯ ಇಲ್ಲ ಈ ದುಃಖದಿಂದ ನಿವೃತ್ತಿ ಮಾಡೋದು. ಅದಕ್ಕೆ ನಾವೆಲ್ಲರೂ ಯಾರಿಗೆ ಶರಣಾಗತಿ ಆಗಬೇಕಂತಂದ್ರೆ ಯೋಗ್ಯವಾಗಿರತಕ್ಕಂಥ ಸದ್ಗುರುವಿಗೆ ಶರಣಾಗತಿ ಆಗಬೇಕು. ನಾವು ಯಾರಿಗಾರ ಹೋಗಿ ಏನಾರ ಬೇಡಿದ್ರೆ ಯಾರು ಏನು ಕೊಡಂಗಿಲ್ಲ. ಒಂದು ಕೊಡೋದು ಪರಮಾತ್ಮ ಕೊಡಬಹುದು, ಬಿಟ್ರೆ ಸದ್ಗುರುನಾಥ ಕೊಡಬಹುದು. ಈ ಜಗತ್ತಿನ ಜನ ನಮಗೆ ಏನೂ ಕೊಡಂಗಿಲ್ಲ, ಏನೂ ಕೊಡಂಗಿಲ್ಲ. ಅವರಿಗೆ ಬೇಡಾಕ ಹೋಗಬೇಡ್ರಿ, ಅವ್ರಿಗೆ ಬೇಡಾಕ ಹೋಗ್ಬೇಡ್ರಿ. ಯಾಕಂದ್ರೆ ಈ ಜನ ಬರೋಬರಿ ಇಲ್ರಿ ಅವ. ನಾವು ಬೇಡಿದ ಕೂಡಲೇ ಅವ್ರೇನು ಮಾಡ್ತಾರಂದ್ರ ಅಪಮಾನ ಮಾಡ್ತಾರ ನಮ್ಮನ್ನು. ನೋಡು, ಎಲ್ಲ ಕಲಾಸ ಮಾಡ್ಯದ, ಬೇಡ್ಕೋತ ಅಡ್ಡಾಡಕತ್ತದ ಅಂತ ತಿಳ್ಕೊಂಡು ನಮ್ಮನ್ನು ಅಪಮಾನ ಮಾಡ್ತಾರ. ಅದಕ್ಕೆ ಇವರಿಗೆ ಯಾರಿಗೂ ಬೇಡಂಗಿಲ್ಲ. ನಮ್ಮ ಬಡತನವನ್ನ ನಾವು ಯಾರಿಗೆ ಹೇಳಬೇಕು ಅಂತಂದ್ರೆ, ಹೇ ಪರಮಾತ್ಮ, ಹೇ ಸದ್ಗುರುನಾಥ, ನನ್ನ ಬಡತನವನ್ನು ನಿವಾರಣೆ ಮಾಡುತ್ತಂದೆ. ಆ ದೇವರಿಗೆ ಹೇಳ್ರಿ, ಸದ್ಗುರುನಾಥನಿಗೆ ಹೇಳ್ರಿ, ಅವರಲ್ಲಿ ಸಾಮರ್ಥ್ಯದ, ಅವರು ಕೊಡ್ತಾರ, ಕೊಟ್ಟು ಹಂಗಸಂಗಿಲ್ಲ. ಇವರು ಕೊಡ್ತಾರ, ಕೊಟ್ಟ ಹಂಗಿಸ್ತಾರ, ಕೊಟ್ಟ ಹಂಗಿಸ್ತಾರ. ಅದಕ್ಕೆ ಈ ಜಗತ್ತಿನ ಜನರನ್ನು ಬೇಡ ಬೇಡ. ಅದಕ್ಕೆ ಶರಣರು ಹೇಳಿರಬೇಕು, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗು ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವ ಶರಗೊಡ್ಡಿ ಬೇಡುವೆ, ಶರಗೊಡ್ಡಿ ಬೇಡುವೆ. ನೋಡ್ರಿ, ನಾವು ಯಾರ ಹತ್ತಕ್ಕೆ ಬೇಡುನು ಅಂತಂದ್ರ ಸದ್ಗುರುನಾಥನ ಹತ್ತಿರ ಬೇಡುನ್ರಿವ. ಯಾಕಂದ್ರ ಸದ್ಗುರುನಾಥ ಒಮ್ಮೆ ಒಲದ ಅಂತಂದ್ರ, ಒಮ್ಮೆ ಸದ್ಗುರುನಾಥ ಒಲಿದ, ಒಮ್ಮೆ ಕೃಪಾ ತೋರಿದ ಅಂತಂದ್ರ ಯವ್ವ ನಿಮಗೆ ಮನ್ಯಾಗ ಇಟ್ಟುಕೊಳ್ಳಕ್ಕೆ ಜಾಗ ಸಾಲಂಗಿಲ್ಲ. ನಿಮ್ಮ ಮನ್ಯಾಗ ಇಟ್ಟುಕೊಳ್ಳಕ್ಕೆ ಜಾಗ ಸಾಲಂಗಿಲ್ಲ. ಕಾಳ ಕಡಿ ರೊಕ್ಕ ರೂಪಾಯಿ ಪ್ರೀತಿಯಿಂದ ಒಲದ ಅಂತಂದ್ರ ಅಷ್ಟು ಕೊಡತಾನ ಪರಮಾತ್ಮ. ಅದಕ್ಕೆ ಶರಣರು ಅಂತಾರಲ್ಲ, ನೀನೊಲಿದರೆ ಕೊರಡು ಕೊರಡು ಕೊಣರುವುದಯ್ಯ. ಕೊಡ್ಡ ಚಿಗಿತೈತೆ ಅಂತ ಅವ ಕೃಪಾ ಮಾಡಿದ್ರೆ ಮನುಷ್ಯರ ಚಿಗಂಗಿಲ್ಲ ಅಂತೀರೇನ್? ಮನುಷ್ಯರಿಗೆ ಜ್ಞಾನ ಆಗಂಗಿಲ್ಲ ಅಂತೀರೇನ್? ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ಸದ್ಗುರುನಾಥ ಒಲಿದ ಅಂತಂದ್ರ, ಪರಮಾತ್ಮ ಕೃಪಾ ತೋರಿದ ಅಂತಂದ್ರ ಬಡ್ಡ ಎಮ್ಮಿ ಬಡ್ಡ ಆಕಳ ಹಿಂಡ್ತಾವ್ರಿ. ನೀವು ಹಿಂಡಕ್ಕೆ ಹೋದ್ರಿ ಅಂದ್ರೆ ಇಳ್ದದ್ದು ಹಿಂಡಂಗಿಲ್ಲ, ಒದ್ದು ಕಳಿಸ್ತಾವ ನಮ್ಮನ್ನು ಲಾಡ್ ಅಂತ ತಿಳ್ಕೊಂಡು. ಆದ್ರೆ ಸದ್ಗುರುನಾಥ ಒಲಿದ ಅಂತಂದ್ರೆ ಒಂದ್ಸಾರಿ ನಿಮ್ಗೆ ಗೊತ್ತಿರ್ಬೇಕ್ರಿ ಇವ. ಸದ್ಗುರುನಾಥ ಅಂತಂದ್ರೆ ಜಗತ್ತಿನೊಳಗೆ ದೊಡ್ಡ ಸದ್ಗುರು ನಮಗೆ ಸಿಕ್ಕಾವಂತಂದ್ರೆ ಸದ್ಗುರು ಸಿದ್ಧಾರೂಢ. ಅವನ ಜೊತೆಗೆ ಇರತಕ್ಕಂಥ ಕೆಲವೊಬ್ಬ ಸಂತರು, ಕೆಲವೊಬ್ಬರು ಮಹಾತ್ಮರು. ಕಪ್ಪರಿ ಅಂದ ಹುಡುಗ. ಹೆಂಗದ ನೋಡ್ರಿ ಅವನ ಉತ್ತರ. ನೀವು ಹಿಂಗ ಉತ್ತರ ಬರೀತಿದ್ರಿ ನಿಜಗುಣ್ರ ಪ್ರಶ್ನೆಗೆ. ಅವ್ರೇನ್ ಕೇಳ್ತಾರ, ಏನ್ ಪ್ರಶ್ನೆ ಕೇಳಿದ್ರಂತಂದ್ರ, ಪುಣ್ಯಾತ್ಮರೇ, ತಳುವುದೇ ಮಾಳ್ಪುದಾವುದು, ತಡ ಮಾಡಲಾರದ ಮಾಡೋ ಕೆಲಸ ಯಾವುದು? ನಮ್ಮ ಅವುಗಳ್ನ ಕೇಳಿದ್ರೆ ಸದ್ದು ಬಂಗಾರ ತರುದತ್ತಿದ್ರ ಅವ್. ಒಟ್ಟ ಅರ್ಜೆಂಟ್ ಅದ್ರಿ ಈಗ ಜಾತ್ರೆಗೆ ಹಾಕೊಳಕ್ ಕೊಳ್ಳಾಗ ಏನೂ ಇಲ್ಲ. ಮಂದಿ ಮನೆಯವರು ಏನು ಬಂಗಾರ ಹಾಕೋತಾರ, ಏನು ಬೋರ್ಮಾಳ, ಏನು ಎಕ್ಸಾರ, ಏನು ಟಿಕ್ಕಿ, ಏನು ಸರಿಗೆ, ಏನು ಕಿವ್ಯಾಗ, ಏನು ಕೈಯಾಗ, ಏನು ಬಳಿ, ಏನು ಮುಗುಣ್ಯಾಗ, ಏನು ಬಾಯಾಗ, ಬಾಯಾಗ ಇರಂಗಿಲ್ಲ ಬಿಡ್ರಿ, ಲಾಸ್ಟ್ ಒಮ್ಮೆ ಇರ್ತದ. ಇಟ್ಟೆಲ್ಲ ಬಂಗಾರ ಹಾಕೊಂಡಾಳ, ನನ್ನ ಹತ್ತಕ್ಕೆ ಒಂದು ಗುಂಜು ಬಂಗಾರ ಇಲ್ಲ. ಅರ್ಜೆಂಟ್ ಮಾಡೋ ಕೆಲಸ ಯಾವ್ದಂದ್ರೆ ಈ ಸದ್ದು ಬಂಗಾರ ತರೋದು. ಏ ಕಟ್ ಮಾಡಿದನ ಶೂ, ಇದು ಅವಾಜ್ ಕಟ್ ಮಾಡಿ ಶೂ.